ಬಿಸ್ನೆಸ್ ಜಗತ್ತಿನಲ್ಲಿ ಗೆಲುವು ಮತ್ತು ಸೋಲಿನ ನಡುವೆ ಇರೋ ದೊಡ್ಡ ವ್ಯತ್ಯಾಸ ಏನ್ ಗೊತ್ತಾ? ಅದು ಪಾಲುದಾರಿಕೆಯ ಗುಣಮಟ್ಟ. ಹೌದು, ಒಂದು ಸರಿ ಪಾರ್ಟ್ನರ್ಶಿಪ್ ಸಿಕ್ಕರೆ ಬಿಸ್ನೆಸ್ ರಾಕೆಟ್ ಥರ ಮೇಲೆ ಹೋಗುತ್ತೆ. ಆದರೆ ಒಂದೇ ಒಂದು ತಪ್ಪು ಆಯ್ಕೆ ಎಲ್ಲವನ್ನೂ ಪಾತಾಳಕ್ಕೆ ತಳ್ಳಿಬಿಡಬಹುದು. ಹಾಗಾದ್ರೆ ಎರಡೂ ಕಡೆ ಲಾಭ ತರೋ, ಲಾಂಗ್ ಟರ್ಮ್ ಬಾಳಿಕೆ ಬರೋ ಒಂದು ಪಕ್ಕಾ ಪಾರ್ಟ್ನರ್ಶಿಪ್ ಪ್ಲಾನ್ ಮಾಡೋದು ಹೇಗೆ? ಬನ್ನಿ, ಈ ವಿಶ್ಲೇಷಣೆಯಲ್ಲಿ ಇದರ ಹಿಂದಿನ ಗುಟ್ಟನ್ನು ನೋಡೋಣ. ಯೋಚನೆ ಮಾಡಿ ನೋಡಿ, ಒಂದು ಒಳ್ಳೆ ಟೆಕ್ನಾಲಜಿ ಕಂಪನಿ ಮತ್ತು ಒಂದು ಸೂಪರ್ ಮಾರ್ಕೆಟಿಂಗ್ ಏಜೆನ್ಸಿ ಕೈ ಜೋಡಿಸಿದಾಗ ಏನಾಗ್ಬೋದು? ಒಂದಕ್ಕೊಂದು ಸೇರಿದ್ರೆ ಎರಡಲ್ಲ, ಅದು ಹನ್ನೊಂದಾಗತ್ತೆ, ನೂರಾಗತ್ತೆ. ಇದೇ ನೋಡಿ ಒಂದು ಒಳ್ಳೆ ಪಾರ್ಟ್ನರ್ಶಿಪ್ನ ಮ್ಯಾಜಿಕ್. ಇಲ್ಲಿ ಬರೀ ರಿಸೋರ್ಸ್ಗಳು ಒಂದಾಗಲ್ಲ, ಬದಲಿಗೆ ಮಾರ್ಕೆಟ್ನಲ್ಲಿ ಹೊಸ ಸಾಧ್ಯತೆಗಳೇ ಹುಟ್ಕೊಳ್ತವೆ. ಇದು ಇನೋವೇಷನ್, ಮಾರ್ಕೆಟ್ ಎಕ್ಸ್ಪ್ಯಾನ್ಷನ್, ಹೀಗೆ ಯಾರೂ ಊಹಿಸದ ಬೆಳವಣಿಗೆಗೆ ದಾರಿ ಮಾಡಿಕೊಡುತ್ತೆ. ಆದರೆ ಕತೆಯ ಇನ್ನೊಂದು ಮುಖಾನೂ ಇದೆ, ಅದನ್ನು ನೋಡ್ಲೇಬೇಕು. ಜಸ್ಟ್ ಇಮ್ಯಾಜಿನ್ ಮಾಡಿ, ಎರಡು ಕಂಪನಿಗಳು ದೊಡ್ಡ ಕನಸೊತ್ತು ಒಂದಾಗ್ತವೆ. ಆದರೆ ಅವ್ರ ಗುರಿಗಳಲ್ಲೇ ಕ್ಲಾರಿಟಿ ಇರೋದಿಲ್ಲ. ಒಬ್ರು ತಾವು ಹೆಚ್ಚು ಕಷ್ಟಪಡ್ತಿದೀವಿ ಅನ್ಕೊಳ್ತಾರೆ, ಇನ್ನೊಬ್ರು ತಮಗೆ ಮೋಸ ಆಗ್ತಿದೆ ಅಂತಾರೆ. ಇದರ ರಿಸಲ್ಟ್ ಏನು? ಹಣದ ನಷ್ಟ, ಕಷ್ಟಪಟ್ಟು ಕಟ್ಟಿದ ಬ್ರ್ಯಾಂಡ್ ಹೆಸರು ಮಣ್ಪಾಲು ಮತ್ತು ಕೊನೆಗೆ ಕೋರ್ಟ್ ಕಚೇರಿ ಅಂತ ಅಲೆದಾಟ. ಇದು ಬರೀ ಸೋಲಲ್ಲ, ಇದು ಎರಡೂ ಕಂಪನಿಗಳನ್ನ ಹತ್ತಾರು ವರ್ಷ ಹಿಂದಕ್ಕೆ ತಳ್ಳುವಂಥ ದೊಡ್ಡ ಸಮಸ್ಯೆಗಳ ಸರಮಾಲೆ. ಅದಕ್ಕಾಗಿ ಒಂದು ಸ್ಟ್ರಾಂಗ್ ಪ್ಲಾನ್ ಬೇಕು. ಹಾಗಾದ್ರೆ ಈ ಸಮಸ್ಯೆಗೆ ಪರಿಹಾರ ಏನು? ಅದೇ ಪಾಲುದಾರಿಕೆ ಬ್ಲೂಪ್ರಿಂಟ್. ಇದನ್ನ ಒಂದು ಸೇತುವೆ ಕಟ್ಟೋ ಥರ ಅನ್ಕೊಳ್ಳಿ. ಆ ಸೇತುವೆ ಎರಡು ದಡಗಳನ್ನ ಜೋಡಿಸ್ಬೇಕು. ಅಷ್ಟೇ ಅಲ್ಲ, ಅದು ಎರಡೂ ಕಡೆಯಿಂದ ಬರೋ ಭಾರವನ್ನ ತಡ್ಕೊಳ್ಳುವಷ್ಟು ಗಟ್ಟಿಮುಟ್ಟಾಗಿರ್ಬೇಕು. ನೆನ್ಪಿರ್ಲಿ, ಒಂದು ಪಾರ್ಟ್ನರ್ಶಿಪ್ ಅನ್ನೋ ಸೇತುವೆ ಸ್ಟ್ರಾಂಗ್ ಆಗಿಲ್ಲ ಅಂದ್ರೆ ಎರಡೂ ಕಡೆ ಇರೋರು ಬೀಳೋದು ಗ್ಯಾರಂಟಿ. ಹಾಗಾಗಿ ಈ ಸೇತುವೆಯ ಅಡಿಪಾಯದಿಂದ ಹಿಡಿದು ಪ್ರತಿಯೊಂದು ಇಟ್ಟಿಗೆಯವರೆಗೂ ಹೇಗೆ ಪ್ಲಾನ್ ಮಾಡಬೇಕು ಅನ್ನೋದೇ ಈ ಬ್ಲೂಪ್ರಿಂಟ್. ಹಾಗಾದ್ರೆ ಈ ಬ್ಲೂಪ್ರಿಂಟ್ನ ಮೊದಲನೇ ಸ್ಟೆಪ್ ಏನು? ತುಂಬಾ ಸಿಂಪಲ್. ಯಾಕೆ ಅನ್ನೋ ಪ್ರಶ್ನೆಗೆ ಉತ್ತರ ಹುಡುಕೋದು. ನಾವು ಕಾರಲ್ಲಿ ಎಲ್ಲಾದ್ರೂ ಹೊರಡೋ ಮುಂಚೆ ಎಲ್ಲಿಗೆ ಹೋಗ್ಬೇಕು ಅಂತ ಫಿಕ್ಸ್ ಮಾಡ್ಕೊಳ್ತೀವಲ್ಲ, ಇದು ಕೂಡ ಹಾಗೆಯೇ. ನಮ್ಮ ಮತ್ತು ನಮ್ಮ ಪಾಲುದಾರರ ಗುರಿ ಒಂದೇನಾ? ಈ ಪಾರ್ಟ್ನರ್ಶಿಪ್ನಿಂದ ಇಬ್ಬರಿಗೂ ಏನು ಸಿಗ್ಬೇಕು? ಒಂದು ಪೇಪರ್ ತಗೊಂಡು ನಮ್ಮಿಬ್ಬರ ಗುರಿ ಇದೇ ಅಂತ ಒಂದು ಶೇರ್ಡ್ ವಿಷನ್ ಸ್ಟೇಟ್ಮೆಂಟ್ ಬರೆದಿಟ್ಕೊಳ್ಳೋದ್ರಿಂದ ಶುರು ಮಾಡಬೇಕು. ಇದು ನಮ್ಮಿಬ್ಬರ ಪ್ರಯಾಣಕ್ಕೆ ದಿಕ್ಸೂಚಿ ಇದ್ದಾಗೆ. ಉದ್ದೇಶ ಅಂದ್ರೆ ಸುಮ್ನೆ ನಾವು ಬೆಳೀಬೇಕು ಅನ್ನೋತ್ರದ ಮಾಮೂಲಿ ಡೈಲಾಗ್ ಅಲ್ಲ, ಅದು ಇನ್ನೂ ಹೆಚ್ಚು ಸ್ಪಷ್ಟವಾಗಿರಬೇಕು. ಉದಾಹರಣೆಗೆ, ನಮ್ಮ ಇಬ್ಬರ ಎಕ್ಸ್ಪರ್ಟೀಸ್ ಒಂದಾಗಿಸಿ ಮುಂದಿನ ಎರಡು ವರ್ಷಗಳಲ್ಲಿ ಒಂದು ಹೊಸ ಪ್ರಾಡಕ್ಟನ್ನು ಮಾರುಕಟ್ಟೆಗೆ ತರಬೇಕು ಮತ್ತು ಮಾರ್ಕೆಟಿನ ಹತ್ತು ಪರ್ಸೆಂಟ್ ಶೇರ್ ಗಳಿಸಬೇಕು. ನೋಡಿ, ಇಲ್ಲಿ ಏನ್ ಮಾಡಬೇಕು, ಯಾವಾಗ ಮಾಡಬೇಕು ಮತ್ತು ಏನನ್ನ ಸಾಧಿಸಬೇಕು ಅನ್ನೋದು ಕ್ರಿಸ್ಟಲ್ ಕ್ಲಿಯರ್ ಆಗಿದೆ. ಈ ಕ್ಲಾರಿಟಿಯೇ ಪಾರ್ಟ್ನರ್ಶಿಪ್ನ ಅಡಿಪಾಯ. ಈ ಉದ್ದೇಶಕ್ಕೆ ಎರಡು ಪಿಲ್ಲರ್ಸ್ ಇರುತ್ತೆ, ತುಂಬಾ ಸ್ಟ್ರಾಂಗ್ ಆಗಿರಬೇಕು. ಮೊದಲನೇದು, ನಾವಿಬ್ರೂ ಸೇರಿ ಏನು ಸಾಧಿಸ್ತೀವಿ ಅಂದ್ರೆ ಈ ಪಾರ್ಟ್ನರ್ಶಿಪ್ಪಿಂದ ಮಾರ್ಕೆಟ್ಗೆ ನಾವು ಏನು ಕೊಡ್ತಾ ಇದ್ದೀವಿ. ಎರಡನೇದು ಮತ್ತು ಅತೀ ಮುಖ್ಯವಾದದ್ದು, ಪ್ರತಿಯೊಬ್ಬರಿಗೂ ಏನು ಲಾಭ.
ನನ್ನ ಕಂಪನಿಗೆ ಇದರಿಂದ ಏನ್ ಸಿಗುತ್ತೆ, ಪಾರ್ಟ್ನರ್ ಕಂಪನಿಗೆ ಏನು ಸಿಗುತ್ತೆ? ಈ ಎರಡೂ ಪ್ರಶ್ನೆಗಳಿಗೆ ಪಕ್ಕಾ ಉತ್ತರ ಸಿಕ್ಕಿದ್ರೆ ಮಾತ್ರ ಪಾರ್ಟ್ನರ್ಶಿಪ್ ಗಾಡಿ ಮುಂದೆ ಹೋಗೋದು. ಯಾಕೆ ಅನ್ನೋದು ಕ್ಲಿಯರ್ ಆದ್ಮೇಲೆ ನಾವು ಬರ್ತೀವಿ ಈ ಬ್ಲೂ ಪ್ರಿಂಟ್ನ ಹೃದಯ ಭಾಗಕ್ಕೆ. ಅದೇ ವ್ಯಾಲ್ಯೂ ಎಕ್ಸ್ಚೇಂಜ್, ಅಂದ್ರೆ ಮೌಲ್ಯದ ವಿನಿಮಯ. ಇದು ಒಂದು ಟೂ ವೇ ಸ್ಟ್ರೀಟ್ ಇದ್ದ ಹಾಗೆ, ಬರೀ ತಗೊಳ್ಳೋದಲ್ಲ, ಕೊಡೋದೂ ಇರಬೇಕು. ಯೋಚನೆ ಮಾಡಿ, ಒಂದು ಪಾರ್ಟ್ನರ್ಶಿಪ್ ಯಾಕೆ ಸಕ್ಸಸ್ ಆಗುತ್ತೆ? ಯಾಕೆಂದ್ರೆ ಅಲ್ಲಿ ಇಬ್ಬರಿಗೂ ತಮಗೆ ಬೇಕಾದ್ದು ಸಿಗ್ತಾ ಇರುತ್ತೆ ಮತ್ತು ತಾವು ಅಷ್ಟೇ ವ್ಯಾಲ್ಯೂ ಕೊಡ್ತಾ ಇರ್ತಾರೆ. ಈ ಬ್ಯಾಲೆನ್ಸ್ ತಪ್ಪಿದ್ರೆ ಆಟ ಮುಗೀತು. ಈಗ ಈ ಸ್ಲೈಡ್ ನೋಡಿ, ಒಂದು ನಿಮಿಷ ಯೋಚಿಸಿ. ಎಡಗಡೆ ನೋಡಿ, ನಿಮ್ಮ ಕಡೆಯಿಂದ ಪಾರ್ಟ್ನರ್ಗೆ ಏನ್ ಕೊಡೋಗಾಗುತ್ತೆ? ನಿಮ್ಮ ಕಸ್ಟಮರ್ ಲಿಸ್ಟಾ, ನಿಮ್ಮ ಟೆಕ್ನಾಲಜಿನ, ಅಥವಾ ನಿಮ್ಮ ಬ್ರ್ಯಾಂಡ್ ಪವರಾ? ಅದನ್ನೊಂದು ಲಿಸ್ಟ್ ಮಾಡಿ. ಈಗ ಬಲಗಡೆ ನೋಡಿ, ಅವರಿಂದ ನಿಮಗೇನ್ ಬೇಕು? ದುಡ್ಡಿನ ಸಪೋರ್ಟಾ, ಅವರ ಸೇಲ್ಸ್ ನೆಟ್ವರ್ಕ್ ಬಳಸಿ ನಿಮ್ಮ ಪ್ರಾಡಕ್ಟ್ ಮಾರೋದಾ? ಈ ಕೊಡು ಕೊಳ್ಳುವಿಕೆ ಲೆಕ್ಕಾಚಾರ ಎಷ್ಟು ಕ್ಲಿಯರ್ ಆಗಿರುತ್ತೋ ಅಷ್ಟು ಒಳ್ಳೇದು. ಸರಿ, ಏನೇನ್ ಕೊಡ್ತೀವಿ, ಏನೇನ್ ತಗೋತೀವಿ ಅಂತ ಲಿಸ್ಟ್ ಆಯ್ತು. ಆದರೆ ಇದೆಲ್ಲ ಬರೀ ಮಾತಲ್ಲೇ ಇದ್ರೆ ಸಾಕಾಗಲ್ಲ ಅಲ್ವಾ? ಇದಕ್ಕೊಂದು ಅಧಿಕೃತ ರೂಪ ಕೊಡಬೇಕು. ಅಂದ್ರೆ ಒಂದು ಒಪ್ಪಂದವನ್ನ ಮಾಡ್ಕೊಳ್ಬೇಕು. ಇದು ನಿಮ್ಮ ಪಾರ್ಟ್ನರ್ಶಿಪ್ನ ಸಂವಿಧಾನ ಇದ್ದಾಗೆ. ಇದರಲ್ಲಿ ಪ್ರತಿಯೊಂದು ಪಾಯಿಂಟ್ ಕೂಡ ಸ್ಪಷ್ಟವಾಗಿರಬೇಕು. ಈ ಒಪ್ಪಂದದಿಂದ ನಿಜಕ್ಕೂ ಲಾಭ ಇದೆಯಾ? ಅದನ್ನ ಚೆಕ್ ಮಾಡೋಕೆ ಈ ಟೇಬಲ್ ಹೆಲ್ಪ್ ಮಾಡುತ್ತೆ. ಆದಾಯ ಹೆಚ್ಚಾಗುತ್ತಾ? ಬ್ರ್ಯಾಂಡ್ ಹೆಸರು ಬೆಳೆಯುತ್ತಾ? ಹೊಸ ಮಾರ್ಕೆಟ್ ಸಿಗುತ್ತಾ? ಪ್ರತಿಯೊಂದು ಲಾಭದ ಪರಿಣಾಮದ ಮಟ್ಟ ಹೆಚ್ಚು, ಮಧ್ಯಮ ಅಥವಾ ಕಡಿಮೆನಾ ಅಂತ ಟಿಕ್ ಮಾಡಿ. ಕೊನೆಗೆ ಹೆಚ್ಚು ಅಂತಿರೋ ಕಾಲಂನಲ್ಲಿ ಜಾಸ್ತಿ ಟಿಕ್ಕಿದ್ರೆ ಅರ್ಥ ನೀವು ಸರಿ ದಾರಿಯಲ್ಲೇ ಇದ್ದೀರಿ ಅಂತ. ಯಾವುದೇ ಒಪ್ಪಂದಕ್ಕೆ ಈ ನಾಲ್ಕು ಕಂಬಗಳು ತುಂಬಾನೇ ಇಂಪಾರ್ಟೆಂಟ್, ಇದನ್ನ ಮಿಸ್ ಮಾಡ್ಕೋಬೇಡಿ. ಒಂದು, ಸಂಪನ್ಮೂಲಗಳು, ಯಾರು ಏನ್ ತರ್ತಾರೆ, ದುಡ್ಡು, ಟೈಮ್, ಟೀಮ್ ಎಲ್ಲವೂ. ಎರಡು, ಬೌದ್ಧಿಕ ಆಸ್ತಿ, ಅಂದ್ರೆ ನಿಮ್ಮ ಐಡಿಯಾಗಳು, ನಿಮ್ಮ ಬ್ರ್ಯಾಂಡ್ ಹೆಸರು, ಇದನ್ನ ಯಾರು ಹೇಗೆಲ್ಲ ಬಳಸಬಹುದು. ಮೂರು, ಆದಾಯ, ಬಂದ ಲಾಭವನ್ನ ಹೇಗೆ ಹಂಚಿಕೊಳ್ತೀರಿ. ಮತ್ತು ನಾಲ್ಕು, ಅವಧಿ, ಈ ಪಾರ್ಟ್ನರ್ಶಿಪ್ ಒಂದು ವರ್ಷಕ್ಕ, ಐದು ವರ್ಷಕ್ಕ ಅಥವಾ ಅನಿರ್ದಿಷ್ಟ ಅವಧಿಗ. ಈ ನಾಲ್ಕು ಪ್ರಶ್ನೆಗಳಿಗೆ ಸ್ಪಷ್ಟ ಉತ್ತರವೇ ಒಪ್ಪಂದದ ಗಟ್ಟಿ ಅಡಿಪಾಯ. ಒಪ್ಪಂದ ರೆಡಿಯಾಯ್ತು, ಸೈನ್ ಕೂಡ ಮಾಡಿದ್ರಿ. ಆದ್ರೆ ಲೈಫ್ ಯಾವಾಗ್ಲೂ ಪ್ಲಾನ್ ಪ್ರಕಾರ ನಡೆಯಲ್ಲ ಅಲ್ವಾ? ಮಾರ್ಕೆಟ್ ಚೇಂಜ್ ಆಗ್ಬೋದು, ಹೊಸ ಕಾಂಪಿಟೇಟರ್ಸ್ ಬರ್ಬೋದು. ಹಾಗಾಗಿ ಈ ಪಾರ್ಟ್ನರ್ಶಿಪ್ಗೆ ಒಂದು ಸ್ಟ್ರೆಸ್ ಟೆಸ್ಟ್ ಮಾಡಬೇಕು. ಅಂದ್ರೆ ಕೆಟ್ಟ ಸನ್ನಿವೇಶ ಬಂದ್ರೆ ಏನ್ ಮಾಡ್ತೀವಿ ಅಂತ ಮೊದಲೇ ಮಾತಾಡಿಟ್ಕೊಳ್ಳೋದು. ಇದೇ ಸುಸ್ಥಿರತೆಯ ಪರಿಶೀಲನೆ. ಹಾಗಾದ್ರೆ ನಮ್ಮನ್ನ ನಾವೇ ಕೇಳಿಕೊಳ್ಬೇಕಾದ ಮೊದಲ ಪ್ರಶ್ನೆ ಇದು: ನಾವು ಬರೀ ಶಾರ್ಟ್ ಟರ್ಮ್ ಲಾಭಕ್ಕಾಗಿ ಒಂದಾಗ್ತಿದ್ದೀವಾ ಅಥವಾ ದೀರ್ಘಕಾಲ ಬಾಳೋ ಒಂದು ಸಂಬಂಧ ಕಟ್ತಿದ್ದೀವಾ? ತುಂಬಾ ಪಾರ್ಟ್ನರ್ಶಿಪ್ಗಳು ಯಾಕೆ ಫೇಲ್ ಆಗುತ್ತೆ ಗೊತ್ತಾ? ಯಾಕಂದ್ರೆ ಅವನ ಕಟ್ಟಿರೋದೇ ತಕ್ಷಣದ ಲಾಭಕ್ಕೆ, ಭವಿಷ್ಯದ ಸವಾಲುಗಳನ್ನ ಎದುರಿಸೋ ಶಕ್ತಿ ಅವುಗಳಿಗೆ ಇರೋದಿಲ್ಲ. ಈ ಸ್ಟ್ರೆಸ್ ಟೆಸ್ಟ್ ಮಾಡಬೇಕಾದ್ರೆ ಮೂರು ವಿಷಯಗಳನ್ನ ಗಮನದಲ್ಲಿಟ್ಕೊಳ್ಳಿ. ಒಂದು, ನ್ಯಾಯ. ಕಾಲ ಕಳೆದಂತೆ ಒಬ್ರಿಗೆ ಹೆಚ್ಚು ಲಾಭ, ಇನ್ನೊಬ್ರಿಗೆ ಕಡಿಮೆ ಲಾಭ ಆಗೋ ಚಾನ್ಸ್ ಇದೆಯಾ?
ಎರಡು, ರಿಸ್ಕ್. ಏನೆಲ್ಲ ರಿಸ್ಕ್ಗಳು ಬರಬಹುದು ಅಂತ ಲಿಸ್ಟ್ ಮಾಡಿ ಅದಕ್ಕೊಂದು ಪ್ಲಾನ್ ಬಿ ರೆಡಿ ಇಟ್ಕೊಳ್ಳಿ. ಮೂರು, ರಿವ್ಯೂ. ಪ್ರತಿ ಆರು ತಿಂಗಳಿಗೊಮ್ಮೆ ಅಥವಾ ವರ್ಷಕ್ಕೊಮ್ಮೆ ಕುಳಿತು ಒಪ್ಪಂದವನ್ನು ರಿವ್ಯೂ ಮಾಡೋ ಒಂದು ಸಿಸ್ಟಮ್ ಇರಲಿ. ಇದು ನಿಮ್ಮ ಪಾರ್ಟ್ನರ್ಶಿಪ್ನ ಫ್ಯೂಚರ್ ಪ್ರೂಫ್ ಮಾಡುತ್ತೆ. ಎಲ್ಲ ಸರಿ, ಆದ್ರೆ ನಮ್ಮ ಪಾರ್ಟ್ನರ್ಶಿಪ್ ಸಕ್ಸೆಸ್ ಆಗ್ತಿದ್ಯಾ ಇಲ್ವಾ ಅಂತ ಗೊತ್ತಾಗೋದು ಹೇಗೆ? ಯಶಸ್ಸನ್ನ ಅಳತೆ ಮಾಡಬೇಕು. ಈ ಸ್ಲೈಡಲ್ಲಿ ನೋಡಿದ ಹಾಗೆ ಯಶಸ್ಸಿನ ಮಾಪಕಗಳನ್ನ, ಅಂದ್ರೆ ಮೆಟ್ರಿಕ್ಸ್, ನಿರ್ಧರಿಸಿ. ಅದು ದುಡ್ಡಿನ ರೂಪದಲ್ಲಿರ್ಬೋದು, ಅಂದ್ರೆ ಆರ್ ಒ ಐ, ಅಥವಾ ಕಸ್ಟಮರ್ ಸಂಖ್ಯೆ ಹೆಚ್ಚಾಗೋದಾಗಿರ್ಬೋದು. ಯಾಕಂದ್ರೆ ಯಶಸ್ಸು ಅಂದ್ರೆ ಬರೀ ದುಡ್ಡಲ್ಲ, ಇಬ್ರು ಎಷ್ಟು ಖುಷಿಯಾಗಿದ್ದೀರಿ ಅನ್ನೋ ಪಾಲುದಾರಿಕೆ ತೃಪ್ತಿ ರೇಟಿಂಗ್ ಕೂಡ ಒಂದು ಮೆಟ್ರಿಕ್ ಆಗಿರ್ಬೋದು. ನೆನ್ಪಿಡಿ, ನಾವು ಏನನ್ನ ಅಳತೆ ಮಾಡ್ತೀವೋ ಅದ್ರ ಬಗ್ಗೆನೇ ಹೆಚ್ಚು ಗಮನ ಕೊಡ್ತೀವಿ. ಹಾಗಾದ್ರೆ ಈ ಇಡೀ ಚರ್ಚೆಯ ಸಾರಾಂಶ ಏನು? ಎಲ್ಲವೂ ಬಂದು ನಿಲ್ಲೋದು ಈ ಒಂದೇ ಒಂದು ಪ್ರಶ್ನೆಗೆ. ಪಾಲುದಾರರ ನಡುವೆ ವಿನಿಮಯವಾಗ್ತಿರುವ ಮೌಲ್ಯವು ಇಬ್ಬರಿಗೂ ಸಮಾನವಾಗಿದೆಯಾ? ಅದನ್ನ ಅಳೆಯಲು ಸಾಧ್ಯವೇ? ಮತ್ತು ದೀರ್ಘಾವಧಿಯ ಯಶಸ್ಸಿಗೆ ಇದು ಸುಸ್ಥಿರವಾಗಿದೆಯಾ? ಈ ಪ್ರಶ್ನೆಗೆ ಉತ್ತರ ಹೌದು ಅಂತ ಬಂದ್ರೆ ನೀವು ಸರಿಯಾದ ದಾರಿಯಲ್ಲೇ ಇದ್ದೀರಿ ಅಂತ ಅರ್ಥ. ಯಾಕೆಂದ್ರೆ ಒಂದು ಯಶಸ್ವಿ ಪಾಲುದಾರಿಕೆ ಅನ್ನೋದು ಕೇವಲ ಒಂದು ಪೇಪರ್ ಮೇಲಿನ ಒಪ್ಪಂದವಲ್ಲ, ಅದೊಂದು ಸಂಬಂಧ. ಸರಿಯಾದ ಅಡಿಪಾಯದ ಮೇಲೆ ಕಟ್ಟಿದಾಗ ಮಾತ್ರ ಅದು ದೀರ್ಘಕಾಲ ಬಾಳುತ್ತೆ.